ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಮಾಹಿತಿ ನೀಡುವುದೇನಪ್ಪ ಅಂದರೆ ಗಾಡಿ ಇನ್ಸೂರೆನ್ಸ್. ಮನುಷ್ಯರಿಗೆ ಲೈಫ್ ಇನ್ಸೂರೆನ್ಸ್ ಇರುತ್ತೋ ಇರಲ್ಲೋ ಗೊತ್ತಿಲ್ಲ, ಆದರೆ ಗಾಡಿಗೆ ಮಾತ್ರ ಗಾಡಿ ಇನ್ಸೂರೆನ್ಸ್ ಇದ್ದೇ ಇರುತ್ತೆ. ಗಾಡಿ ಇನ್ಸೂರೆನ್ಸ್ ಇರಲಿಲ್ಲಪ್ಪ ಅಂದರೆ ಇವಾಗ ನಿಮ್ಮ ಹತ್ರ ಎಲ್ಲ ಇರುತ್ತೆ. ಇವಾಗ ನೋಡಿ, ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಆರ್ ಸಿ ಬುಕ್ ಇರುತ್ತೆ, ಹೊಗೆ ಟೆಸ್ಟಿಂಗ್ ಇದು ಎಲ್ಲ ಟೋಟಲಿ ಎಲ್ಲ ಇರುತ್ತೆ. ಬಟ್ ಆದರೆ ಗಾಡಿ ಇನ್ಸೂರೆನ್ಸ್ ಇರಲಿಲ್ಲಪ್ಪ ಅಂದರೆ ಗಾಡಿ ನಡೆಸುವುದಕ್ಕೆ ಅಥವಾ ಎಲ್ಲರೇ ಹೋಗೋ ಬರೋ ಗಾಡಿ ತೊಗೊಂಡು ಹೋಗ್ಬೇಕಪ್ಪ ಅಂದ್ರೆ ಒಂದು ಭಯ ಇರುತ್ತೆ. ಎಲ್ಲಪ್ಪ ಪೊಲೀಸರು ಎಲ್ಲರ ಕೈ ಮಾಡಿ ಹಿಡಿದು ನಿಂದೆಲ್ಲಪ್ಪ ಡ್ರೈವಿಂಗ್ ಲೈಸೆನ್ಸ, ಗಾಡಿ ಇನ್ಸೂರೆನ್ಸ್, ಆರ್ ಸಿ ಬುಕ್ ಎಲ್ಲದ ತೆಗಿಯತ್ತಂದ್ರೆ ಅಂದ್ರೆ ನಾ ಗಾ ಇನ್ಸೂರೆನ್ಸೇ ಇಲ್ಲಲ್ಲ ನನ್ನ ಹತ್ರ, ಇನ್ಸೂರೆನ್ಸ್ ಕೇಳಿದ್ರಂದ್ರೆ ನಾ ಏನು ಮಾಡಲಿ ಅಂತ ಭಯ ಇರುತ್ತೆ. ಆದರೆ ನಿಮ್ಮ ಹತ್ರ ಅದೇ ಗಾಡಿ ಇನ್ಸೂರೆನ್ಸ್ ಇದ್ದರೆ ಟೆ ಭಯನೂ ಇರಲ್ಲ, ನೀವು ಎಲ್ಲಿ ಬೇಕಾದ್ರೂ ಗಾಡಿ ತಗೊಂಡು ಹೋಗಿ ಬರ್ಬೋದು. ಸ್ನೇಹಿತರೆ, ನಿಮ್ಮ ಗಾಡಿ ಇನ್ಸೂರೆನ್ಸ್ ಮಾಡಿಸಬೇಕಾ? ನಿಮಗೆ ಗಾಡಿ ಇನ್ಸೂರೆನ್ಸ್ ಮಾಡಿಸಲು ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ನೇಹಿತರೆ, ಚಿಂತೆ ಮಾಡಬೇಡಿ. ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ನೀವು ಗಾಡಿ ಇನ್ಸೂರೆನ್ಸ್ ಮಾಡಿಸಬಹುದು. ಸ್ನೇಹಿತರೆ, ಜಾಸ್ತಿ ಏನೂ ಇಲ್ಲ. ನಿಮ್ಮ ಆರ್ ಸಿ ಬುಕ್ಕ, ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ ಮತ್ತು ನಾಮಿನಿ ಆಧಾರ್ ಕಾರ್ಡ್ ಇದ್ದರೆ ನೀವು ಗಾಡಿ ಇನ್ಸೂರೆನ್ಸ್ ಮಾಡಿಸಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಧನ್ಯವಾದಗಳು.